ನಮಸ್ಕಾರ ನಾನು ಶೋಭಾ ಇವತ್ತು ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆ ಸಪ್ತಾಹ ಪಠಣ ಕಾರ್ಯಕ್ರಮದ ವಿಡಿಯೋವನ್ನು ನೋಡೋಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿರ್ಸಿಯ ಯೋಗ ಮಂದಿರದಲ್ಲಿ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಗುರುಗಳ ಆದೇಶದಂತೆ ಸಪ್ತಾಹ ಪಠಣ ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಿ ನವೆಂಬರ್ ಹತ್ತರಿಂದ ಹದಿನೇಳರ ತನಕ ನೆರವೇರಿತು ಈ ಕಾರ್ಯಕ್ರಮಕ್ಕೆ ಪಠಣಕ್ಕೆ ನಾನು ಕೂಡ ಹೋಗಿದ್ದೀನಿ ಈ ಕಾರ್ಯಕ್ರಮದ ವಿಡಿಯೋವನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋವನ್ನು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಇನ್ನೊಮ್ಮೆ ನಮಸ್ಕಾರ Yeah. God, wow. you wow. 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 अवशं रखने स्वर्गलोकं विशालं क्षीरे पुण्ये मध्यलोकं दिशन्ति एवं त्रयी कामकामा। आप्ता i'm not even.